ಈಗ ಬ್ಯಾಟರ್ಸೇ ಗತಿ, ಈ ಮ್ಯಾಚಿಗೂ ಬ್ಯಾಟರ್ಸೇ ಅನ್ಸುತ್ತೆ. ಯಾಕಂದ್ರೆ ಸಿರಾಜ್ ಫಾರ್ಮ್ ಬಂದಿದ್ದಾರೆ, ಅದು ಯಾವಾಗ ಅಂದ್ರೆ ಮುಗಿಯೊತ್ತಿಗೆ ಇನ್ನೇನು ಮುಗ್ದು ಬಿಡುತ್ತೆ ಮ್ಯಾಚ್ ಅನ್ನೋ ಟೈಮಲ್ಲಿ ಅವ್ರು ಬಂದಿದ್ದಾರೆ. ಆ, ಇನ್ನೂ ಸ್ವಲ್ಪ ಬೇಕಂತ ಅನ್ಸುತ್ತೆ ಅವರ ಎಫರ್ಟ್.
ಅದೇ ಈಗ ಏನು ಮಾಡ್ಬೇಕಂದ್ರೆ ಒಂದಷ್ಟು ಪ್ರಯೋಗಗಳು ಮಾಡಬೇಕು. ಇವಾಗ ಪ್ಲೇ ಆಫ್ ಕನ್ಸಂತೂ ಆಲ್ಮೋಸ್ಟ್ ಮುಗಿತಾ ಬಂದಿದೆ. ಇವಾಗ ಬೆಂಚಲ್ಲಿ ಕೂತಿರ್ತಾರೆ. ಇವಾಗ ನಮ್ಮ ಮನೋಜ್ ಬಾಂಡಗೆ ಇದ್ದಾರೆ, ಕರ್ನಾಟಕ ಪ್ಲೇಯರ್. ತುಂಬಾ ಜನ ಕೇಳ್ತಾ ಇರ್ತಾರೆ ಚಾನ್ಸ್ ಕೊಡಿ ಚಾನ್ಸ್ ಕೊಡಿ ಅಂತ. ಎಲ್ರಿಗೂ ಕೊಟ್ಟರು, ಅವ್ರಿಗೆ ಕೊಟ್ಟಿಲ್ಲ. ಸೊ ಅವ್ರಿಗೆ ಇವಾಗ ಒಂದು ಅವಕಾಶ ಕೊಡ್ಬೋದು. ಸೊ ಅವ್ರಿಗೆ ಒಳ್ಳೇದು ಮುಂದೆ ಫ್ಯೂಚರಲ್ಲಿ. ಇವ್ನು ಇನ್ನೂ ಸ್ಟೇಡಿಯಂಗೆ ಬಿಟ್ಟಿಲ್ಲ ಮನೋಜ್ ಬಾಂಡಗೆನ. ಸೊ ಬಿಟ್ಟರೆ ಹೆಂಗ್ ಪರ್ಫಾರ್ಮ್ ಮಾಡ್ತಾರೆ ನೋಡಿದ್ರೆ ನೆಕ್ಸ್ಟ್ ಯಾರಾದ್ರೂ ಫಾರ್ಮಲ್ಲಿ ಇಲ್ಲ ಅಂದ್ರೆ ಕೂರಿಸ್ಬೋದು. ಇವಾಗ ರಜತ್ ಪಾಟೀದಾರ್ ಮೇಲೆ ಜಾಸ್ತಿ ಡಿಪೆಂಡ್ ಆಗಿದ್ದೀವಿ ನಾವು. ಎರಡು ಮ್ಯಾಚ್ ರನ್ ಬಂದಿಲ್ಲ ಅಂದ್ರೆ ಮನೋಜ್ ನಾಡ್ಸ್ಬೋದು. ಸೊ ಹಾಗಾಗಿ ಯಾರ್ಯಾರನ್ನ ಬೆಂಚಲ್ಲಿ ಕೂರಿಸಿದೀವೋ ಅವ್ರಿಗೆಲ್ಲ ಒಂದು ಅವಕಾಶ ಕೊಡಬಹುದು. ಹೆಂಗೋ ಕಳ್ಕೊಳ್ಳೋದಕ್ಕೇನಿಲ್ಲ. ಆ್ಯಂಡ್ ಆ ವರ್ಲ್ಡ್ ಕಪ್ ಬರ್ತಿದೆ, ಅದಕ್ಕಿದು ವಾರ್ಮ್ ಅಪ್ ಅಂತ ಅನ್ಕೊಂಡ್ರು ಆಯಿತು. ಇವಾಗ ಮ್ಯಾಕ್ಸ್ವೆಲ್ ಅವರೆಲ್ಲ ಮಾಡ್ತಾ ಇರೋದು ಅದನ್ನೇ. Australian Australian players I P ಎಲ್ನ ಯಾವತ್ತೂ ಸೀರಿಯಸ್ ಆಗಿ ತಗೊಳಲ್ಲ, ವಾರ್ಮ್ ಅಪ್ಗೆ ಬರೋದು.
ಬಟ್ ಅವರು ತುಂಬಾ ಸ್ಟ್ರಾಂಗ್ ಆಗ್ತಿದ್ದಾರೆ ಎಲ್ಲಾ ಟೀಮಲ್ಲೂ. ಆಸ್ಟ್ರೇಲಿಯನ್ ಟೀಮ್ ಇದೆ. ಸೊ ಎಲ್ಲರೂ ನೋಡಿದಾಗ ಹೆಂಗಾಗುತ್ತೆ ಅಂದ್ರೆ next World Cup T twenty World Cup ಹೆಂಗ್ ಆಡ್ಬೋದು ಅಂತ ನಾವು ಇವಾಗಲೇ ನಾವು ಗೆಸ್ ಮಾಡ್ಬೋದು, ಹಂಡ್ರೆಡ್ ಪರ್ಸೆಂಟ್ ಮಾಡ್ಬೋದು.
ಪ್ರಿಡಿಕ್ಟ್ ಮಾಡ್ಬೋದು. ಓಕೆ, ಸೊ ಇವತ್ತೇನಾದ್ರು ಪ್ರಿಡಿಕ್ಷನ್ ಮಾಡ್ತೀರಾ? ಇವತ್ತು ಏನು, ಇವತ್ತು ಎಷ್ಟನೇ ತಾರೀಕು?
ಬಟ್
ಸೊ ಇಪ್ಪತ್ತೇಳು. ಲಾಸ್ಟ್ ಟೈಮ್ ಹೇಳಿದ್ರು ಮೂರುವರೆಗೆ ಮ್ಯಾಚು, ಮೂರುವರೆ ಅಂತ ಹೇಳಿದ್ರೆ ಆರ್ ಬರುತ್ತೆ, ಸೊ ರಾವ್ ಕಾಲ್ ಸ್ಟಾರ್ಟ್ ಆಗುತ್ತೆ ಅಂತ.
ರಾವ್ಗಾಲದಲ್ಲಿ ಶುರುವಾಗುತ್ತೆ ಮ್ಯಾಚ್.
ಈಗ ಯಾವ ಕಾಲದಲ್ಲಿ ಸ್ಟಾರ್ಟ್ ಆಗುತ್ತೆ?
ಯಾರು ಯಾರು ಮಾಡಿದ್ದು ಅದನ್ನ?
ಹಾ, ಭೂಮಿಕಾ ಅವ್ರು ಮಾಡಿದ್ರಪ್ಪ ಮೂರು, ತ್ರೀ ಪ್ಲಸ್ ತ್ರೀ ಸಿಕ್ಸ್.
ಏ ನಾನಿಲ್ಲ, ಅಯ್ಯೋ ಅಯ್ಯೋ ಅಯ್ಯೋ, ನಾನು ಬರೀ ರಾವ್ಗಾಲ ಒಂದೇ ಹೇಳಿರೋದು.
ಹಾ,
ಸಂಡೇ ಇತ್ತು ಮ್ಯಾಚ್ ಅವತ್ತು.
ಆ ಮ್ಯಾನೇಜ್ಮೆಂಟ್ ಅವ್ರು ಕೋಟಿಗಳು ಕೊಟ್ಟು ತಗೊಂತಿದ್ದಾರೆ. ಇವ್ರನ್ನ ಮೀಟ್ ಮಾಡಿಸ್ಬೇಕು, ಯಾರು ಹೇಳಿದ್ರು ಗೊತ್ತಿಲ್ಲ, ಇವ್ರನ್ನ ಮೀಟ್ ಮಾಡಿಸ್ಬೇಕು.
ಇಲ್ಲ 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 ಇಲ್ಲ, ನಾನು ಏನ್ ಹೇಳ್ದೆ ಅಂದ್ರೆ ಅವತ್ತು ಸಂಡೇ ಮ್ಯಾಚ್ ಇತ್ತು.
ಇವತ್ತಲ್ಲ, ಅವತ್ತು
ಸಂಡೇ ಯಾವತ್ತು ಮಧ್ಯಾಹ್ನ ಮೇಲೆ ರಾವ್ಗಾಲ ಇರುತ್ತೆ ಅಂತ ನಾವು ಅದನ್ನ ಮಾತಾಡೋದು ಬಿಟ್ರೆ
ಅಲ್ಲ, ತ್ರೀ ಪ್ಲಸ್ ತ್ರೀ ಸಿಕ್ಸ್, ಇವತ್ತು ಟೂ ಪ್ಲಸ್ ಎಷ್ಟು ಸೆವೆನ್, ಟೂ ಪ್ಲಸ್ ಸಿಕ್ಸ್.
ಅವತ್ತೇನಾವತ್ತು ಶುಕ್ರ ಗಿಕ್ರ ಅಂತಲ್ಲ ಅವ್ರು ಅಂದ್ರು, ನಾನ್ ಅಂದಿಲ್ಲ ಶುಕ್ರ ಅನ್ನೋದು.
ಹಾ ಅಲ್ಲ, ಹಾ, ಇವತ್ತು five plus two seven.
ಹ್ಮ್ ಏಳು ಬೀಳು ಏಳು ಬೀಳು.
So six ಇಂದ ನೆಕ್ಸ್ಟ್ ಏಳು, ಸೆವೆನ್ ಮೋಸ್ಟ್ಲಿ ಇವತ್ತು ಏನು ಗೆಲ್ಲುತ್ತಾ?
ಗೆಲ್ಲುತ್ತೆ ಆಬ್ವಿಯಸ್ಲಿ. ದಿನೇಶ್ ಕಾರ್ತಿಕ್ ಅವ್ರು ಇದಾರಲ್ವಾ, ನಮ್ ದಿನೇಶ್ ಕಾರ್ತಿಕ್ ಸಾಕು.
ದಿನೇಶ್ ಕಾರ್ತಿಕ್ ಅವ್ರು ಒಬ್ರಿದ್ರೆ ಸಾಕಾ?
ಲೈಕ್ ದಿನೇಶ್ ಕಾರ್ತಿಕ್ ಅವ್ರು ಇದ್ರೆ ಸಾಕು.
ದಿನೇಶ್ ಕಾರ್ತಿಕ್ ಇದ್ರು ನಡೆಯುತ್ತೆ ನೋಡಿ. ಒಬ್ರೇ ಇದ್ರೆ ಸಾಕಂತ ನೀವ್ ಕೇಳಿದ್ರಿ.
Ending
ಲಾಸ್ಟ್ ಪ್ರೀವಿಯಸ್ ಮ್ಯಾಚ್ ಏನಾಯ್ತು? ಮ್ಯಾಚ್ ನ ಗೆಲ್ಸಿರೋದೇ ದಿನ, I mean ಒಂದಷ್ಟು ಸ್ಕೋರ್ ನ ನಮ್ಗೆ ತಂದು ಕೊಟ್ಟಿರೋದೇ ದಿನೇಶ್ ಕಾರ್ತಿಕ್.
last previous match ಅಲ್ಲ, ಲೈಕ್ ಮೆನಿ ಮ್ಯಾಚಸ್.
ನಾವು ಕೇಳ್ತಾ ಇರೋದು ಲಾಸ್ಟ್ ಮ್ಯಾಚ್ ಬಿಡಿ, ಆ, ಎಷ್ಟು ಆರ್ ಮ್ಯಾಚ್ ಇತ್ತಲ್ಲ, ಆರ್ ಮ್ಯಾಚ್ ಅಲ್ಲಿ ಡಿ ಕೆ ಆಡಿದ್ರಾ?
ಇಲ್ಲ ಇಲ್ಲ, ಎಲ್ಲ ಮ್ಯಾಚ್ ಅಲ್ಲೂ ಆಡಿಲ್ಲ.
ಇಲ್ಲ ಎಲ್ಲ ಇಲ್ಲ, ಇದು ಕ್ರಿಕೆಟ್ ಅನ್ನೋದೇನು ಗೊತ್ತಾ, ಈಗ ಬೇರೆ ಬೇರೆ ಕೆಲವೊಂದು ಗೇಮ್ಸ್ ಇದೆ, ಅದೇ ವಾಲಂಟ್ರಿ ಗೇಮ್.
ಹೌದು,
ಕ್ರಿಕೆಟ್ ಅನ್ನೋದು ಟೀಮ್ ಗೇಮು, ಎಲ್ಲರೂ ಪರ್ಫಾರ್ಮ್ ಮಾಡಬೇಕು. ಇವಾಗ ಕೊಹ್ಲಿ ಎಲ್ಲವೂ ಮಾಡೋದಕ್ಕಾಗಲ್ಲ, ಅದೇನೋ ಹೇಳ್ತಾರಲ್ಲ ಕೊಹ್ಲಿ
ಹ್ಮ್ ಬಟ್ ಈಗ ಆಗ್ತಿರೋದೇ one man show.
One man ಶೋನೇ. But ಅದೇ ಕೆಲವೊಂದು ಇವಾಗ ಒಂದು ಗೆದ್ದಿರೋದು ಅಷ್ಟೇ, ತುಂಬಾ ಹತ್ತತ್ರ ಹೋಗಿರೋದು, ಇನ್ನೊಂದಷ್ಟು ಜನರು ಸಪೋರ್ಟ್ ಕೊಟ್ಟಾಗಲೇ. ಇವಾಗ ಕೊಹ್ಲಿ ಅಮ್ಮಮ್ಮ ಅಂದ್ರೆ ನೂರು ಹೊಡಿಬೋದು, ನೂರು ನಮ್ಮ ಟಾರ್ಗೆಟ್ ಆಗಿರಲ್ವಲ್ಲ. ಕೊಹ್ಲಿ ಮ್ಯಾಕ್ಸಿಮಮ್ ಎಷ್ಟು ಹೊಡಿಬೋದು? ಡಬಲ್ ಸೆಂಚುರಿ ಹೊಡಿಯೋದಕ್ಕಾಗಲ್ಲ, ಆಗಲ್ಲ. ನೂರು ಹೊಡಿಬೋದು. ಮಿನಿಮಮ್ ಸ್ಕೋರ್ ಅಂದ್ರೆ ನೂರೈವತ್ತು ಇನ್ನೂರು ಇರುತ್ತಲ್ಲ, ಯಾರ್ದೋ ಸಪೋರ್ಟ್ ಬೇಕೇ ಬೇಕು, ಬೌಲರ್ ಸಪೋರ್ಟ್ ಬೇಕೇ ಬೇಕು. ಸೊ ಕ್ರಿಕೆಟ್ ಅನ್ನೋದು ಟೀಮ್ ಗೇಮು, ಇದು ವಾಲಂಟ್ರಿ ಗೇಮ್ ಅಲ್ಲ, ಶಟಲ್ ಕಾಕ್ ಅಲ್ಲ, ಇಲ್ಲ ಇನ್ನೊಂದಲ್ಲ, ನಾನು ಒಬ್ಬ ಪರ್ಫಾರ್ಮ್ ಮಾಡ್ತೀನಿ ಅಂತ. ಇವಾಗ ಕೆಲವೊಬ್ರು ಹೇಳ್ತಾರೆ ಕೊಹ್ಲಿನ ಟ್ರಾಲ್ ಮಾಡ್ತಾರೆ, ಆ ಟ್ರೋಫಿ ಇಲ್ಲ ಈ ಟ್ರೋಫಿ ಇಲ್ಲ ಅದು ಇದು ಅಂತ. ಟೀಮ್ ಗೇಮ್ ಆಗಿರೋದಕ್ಕಿಲ್ಲ, ವಾಲಂಟಿಯರ್ ಆಗಿ ಕೊಹ್ಲಿ ಒಬ್ಬನ್ನ ಕನ್ಸಿಡರ್ ಮಾಡಿ I C C trophy ಅಂತ ಏನಾದರೂ ಕೊಡಂಗಿದ್ರೆ ಜಗತ್ತಲ್ಲಿ ಯಾರು ಹತ್ತತ್ರನೂ ಬರೋದಕ್ಕಾಗ್ತಾ ಇರಲಿಲ್ಲ, ವಾಲಂಟ್ರಿ ಗೇಮ್ ಅಂತ ಕನ್ಸಿಡರ್ ಮಾಡಿದ್ರೆ. ಸೊ ಆ ಲೆವೆಲ್ ಸ್ಟ್ರಾಂಗು, ಬಟ್ ಎಲ್ಲರೂ ಸಪೋರ್ಟ್ ಮಾಡಬೇಕು. ಬೌಲರ್ ಸಪೋರ್ಟ್ ಮಾಡ್ತಾ ಇಲ್ಲ. ಇವಾಗ ಮೊನ್ನೆ ನಮ್ಮದು ಮ್ಯಾಚ್ ಹೋಗಿದ್ದು ಡೆತ್ ಓವರ್ಸ್ ಅಲ್ಲಿ, ಲಾಸ್ಟ್ ಮ್ಯಾಚ್ ಡೆತ್ ಓವರಲ್ಲಿ ಅವ್ರು ಕಂಟ್ರೋಲ್ ಮಾಡಿದ್ರು.
ಹೌದು,
ಸೊ ನಮ್ಮ ಕೈಲಿ ಆಗಲಿಲ್ಲ, ಲಾಸ್ಟ್ ನಾಲ್ಕು ಓವರ್ಗೆ ಐವತ್ತು ರನ್ ಕೊಟ್ಟಿದ್ದೀವಿ, ಅವ್ರು ಕೊಟ್ಟಿರೋದು ಮೂವತ್ತು ರನ್ನು. ಹಾಗಾಗಿ ಕೊಹ್ಲಿ ಏನು ಮಾಡೋದಕ್ಕೆ ಸಾಧ್ಯ?
ಅವ್ರು ಏನು ಮಾಡ್ಬೋದು ಅದೆಲ್ಲವನ್ನು ಮಾಡ್ತಾರೆ. ಡಿಪ್ರೆಷನ್ <laughs> ಸ್ವಲ್ಪ ರೀತಿ ಕಾಣ್ತಾರೆ, ಅಗ್ರೆಷನ್ ತೋರಿಸ್ತಾರೆ, ಅವೆಲ್ಲ ಮಾಡಲ್ಲ, ಕಾಮಾಗಿರ್ತಾರೆ. ಬಟ್ ವಿಧಿ ಇಲ್ಲ, ಅವ್ರ ಕೈಲಿ ಏನಿರುತ್ತೆ, ಬಂದರೆ ಬಾಲ್ ಹಿಡಿಬೋದು, ರನ್ ಬ್ಯಾಟ್ಗೆ ಹೋದ್ರೆ ಆಟ ಆಡ್ಬೋದು, ಅವ್ರ ಕೆಲಸ ಅವ್ರು ಮಾಡ್ತಿದ್ದಾರೆ. ಸೊ ಬೆಟರ್ ಮುಂಚೆ ಕಂಪೇರ್ ಮಾಡಿದ್ರೆ ಒಬ್ಬೊಬ್ಬರೇ ಫಾರ್ಮಿಗೆ ಬರ್ತಿದ್ದಾರೆ. ಸೊ ನನಗೆ ಇವತ್ತು ಹೋಪ್ ಇದೆ.
ಅಂಡ್ ಒಳ್ಳೆ ಪಾರ್ಟ್ನರ್ಶಿಪ್ ಇರಬೇಕು ಆಟ ಆಡೋದಕ್ಕೂ.
ಹ್ಮ್
ಹಂಗಿದ್ದಾಗ ಮಾತ್ರ ಆಟ ಆಡಕ್ಕಾಗತ್ತೆ. ಏನು ಒಬ್ಬರೇ ಎಷ್ಟು ಅಂತ ಆಟ ಆಡಕ್ಕಾಗತ್ತೆ ಹೇಳಿ?
ಹೌದೌದು.
ಹಾ, ಒಬ್ರೇ ಆಡಕ್ ತುಂಬಾನೇ ಕಷ್ಟ ಆಗುತ್ತೆ. ಹಂಗ್ ನೋಡಿದ್ರೆ ಎಸ್ ಆರ್ ಎಚ್ ಅಲ್ಲಿ ಆ ಯಾರು ಕ್ಲಾಸನ್ ಕ್ಲಾಸನ್ ಏನ್ ಚೆನ್ನಾಗಿ ಆಡ್ತಾರೆ.
ಹ್ಮ್
ಲಾಸ್ಟ್ ಮ್ಯಾಚ್ ಎಲ್ಲ ನೋಡಿದ್ರೆ ಆಕ್ಚುಲಿ ನಾವು ಹೇಳಲೇಬೇಕಾಗತ್ತೆ, ಪ್ರೀವಿಯಸ್ ಮ್ಯಾಚ್ ಕೂಡ ನಾವು ಕಂಪೇರ್ ಮಾಡ್ಲೇಬೇಕಾಗುತ್ತೆ ಈ ಮ್ಯಾಚ್ಗೆ. ತುಂಬಾ ಚೆನ್ನಾಗಿ ಆಡಿದ್ರು ಕ್ಲಾಸನ್ ಮಾತ್ರ. And Travis head ಇದ್ದಾರೆ.
okay.
ಆಮೇಲೆ ಆ,
ಏನು.